ಆಮ್ಲೀಯತೆ ಅಥವಾ ಆಸಿಡ್ ರಿಫ್ಲಕ್ಸ್ ಇಂದು ಬಹಳ ಸಾಮಾನ್ಯವಾದ ಸಮಸ್ಯೆಯಾಗಿದೆ. ಊಟದಲ್ಲಿ ಏನೇ ಹೆಚ್ಚು ಕಮ್ಮಿ ಆದರೂ ಆಸಿಡಿಟಿ ಸಮಸ್ಯೆ ಉಂಟಾಗುತ್ತೆ. ಇದಕ್ಕೆ ಕಾರಣ ಏನಂತಂದ್ರೆ ನಮ್ಮ ಕೆಟ್ಟ ಆಹಾರ ಪದ್ಧತಿಗಳು, ಧೂಮಪಾನ, ಮದ್ಯಪಾನ ಸೇವನೆ, ಸ್ಟ್ರೆಸ್ ಆಗಿರಬಹುದು, ನಿದ್ರೆಯ ಕೊರತೆ, ಅತಿ ಹೆಚ್ಚು ಕಾಫಿ ಟೀ ಸೇವನೆ ಮತ್ತು ಫ್ರೈಡ್ ಮತ್ತು ಫಾಸ್ಟ್ ಫುಡ್ಗಳು ಅವುಗಳ ಸೇವನೆ. ಆದ್ದರಿಂದ ಏನಾಗುತ್ತೆ, ನಮಗಿಲ್ಲಿ ಎಸಿಡಿಟಿ ಸಮಸ್ಯೆ ಉಂಟಾಗುತ್ತೆ. ಎಸಿಡಿಟಿ ನಿವಾರಣೆಗೆ ನಾವು ಒಳ್ಳೆಯ ಆಹಾರ ಪದ್ಧತಿಯ ಜೊತೆಗೆ ಆಮ್ಲೀಯತೆ ನಿವಾರಿಸುವ ಯೋಗ ಮುದ್ರೆಗಳನ್ನು ಕೂಡ ನಾವಿಲ್ಲಿ ಮಾಡಬೇಕು. ಕೆಲವು ಮುದ್ರೆಗಳಂತೂ ಎಷ್ಟೊಂದು ಅದ್ಭುತವಾಗಿವೆ ಅಂತಂತಂದ್ರೆ ತಕ್ಷಣನೇ ಆಸಿಡ್ ರಿಫ್ಲಕ್ಸ್ ಸಮಸ್ಯೆ ಏನಿದೆಲ್ಲ ಅದನ್ನ ಶಮನಗೊಳಿಸುತ್ತವೆ. ಹಾಗಾದ್ರೆ ಈ ಮುದ್ರೆಗಳು ಯಾವುವು ಅಂತ ನೋಡೋಣ. ಊಟವಾದ ತಕ್ಷಣ ನಾವು ಮಾಡಬಹುದಾದಂತ ಏಕೈಕ ಆಸನ ಅಂತಂದ್ರೆ ಅದು ವಜ್ರಾಸನ. ನಾವ್ ಏನ್ ಮಾಡ್ಬೇಕು, ಊಟ ಆದ ತಕ್ಷಣ ವಜ್ರಾಸನದಲ್ಲಿ ಕುಳಿತುಕೊಂಡು ವಾಯು ಮುದ್ರೆಯನ್ನ ಮಾಡ್ಬೇಕು. ಅದು ಕೇವಲ ಎರಡ್ ನಿಮಿಷ ಮಾಡಿದ್ರೇನೆ ಗ್ಯಾಸ್ಟ್ರಿಕ್ ಸಮಸ್ಯೆ ಅಥವಾ ಆಸಿಡಿಟಿ ಶಮನಗೊಳ್ಳುತ್ತದೆ. ಇದನ್ನ ನಾವು ಎಲ್ಲಿ ಬೇಕಾದ್ರೂ ಕುಳಿತುಕೊಂಡು ಮಾಡಬಹುದು. ಆಫೀಸ್ನಲ್ಲಿ ಕೂಡ ಊಟ ಆದ ತಕ್ಷಣ ಒಂದ್ ಎರಡ್ ನಿಮಿಷ ನಾವು ವಾಯು ಮುದ್ರೆಯನ್ನ ಹಿಡಿದ್ರೆ, ವಜ್ರಾಸನದಲ್ಲಿ ಕುಳಿತುಕೊಂಡು ಈ ಮುದ್ರೆಯನ್ನ ಹಾಕಿದ್ರೆ ನಮ್ಮ ಆಸಿಡಿಟಿ ಸಮಸ್ಯೆ ಏನಾಗುತ್ತೆ ಇಲ್ಲಿ ಶಮನಗೊಳ್ಳುತ್ತೆ. ತೋರ್ಬೆರಳು ವಾಯು ತತ್ವವನ್ನು ಪ್ರತಿನಿಧಿಸುತ್ತದೆ. ತೋರ್ಬೆರಳಿನ ತುದಿಯನ್ನು ನಾವೇನ್ ಮಾಡ್ಬೇಕಿಲ್ಲಿ, ಹೆಬ್ಬೆರಳಿನ ಬುಡಕ್ಕೆ ತಾಗಿಸಿ ಹೆಬ್ಬೆರಳನ್ನು ತೋರ್ಬೆರಳ ಮೇಲೆ ಸ್ವಲ್ಪ ಒತ್ತಡ ಬರುವ ರೀತಿಯಲ್ಲಿ ಇರಿಸಬೇಕು. ಈ ಮುದ್ರೆಯು ವಾಯುವಿಗೆ ಸಂಬಂಧಪಟ್ಟ ಎಲ್ಲಾ ತೊಂದರೆಗಳನ್ನು ಮತ್ತು ವಾತ ಸಂಬಂಧಿ ಕಾಯಿಲೆಗಳನ್ನು ಶಮನಗೊಳಿಸ್ತಕ್ಕಂಥ ಶಕ್ತಿ ಈ ಮುದ್ರೆಯಲ್ಲಿ ಇದೆ. ಎಸಿಡಿಟಿ ಶಮನಗೊಳಿಸುವಲ್ಲಿ ಸಹಕರಿಸ್ತಕ್ಕಂಥ ಮತ್ತೊಂದು ಮುದ್ರೆ ಅದು ಅಪಾನ ವಾಯು ಮುದ್ರೆ. ಅದಕ್ಕೆ ಸಂಜೀವನಿ ಮುದ್ರೆ ಅಂತ ಕೂಡ ನಾವು ಹೇಳ್ತೀವಿ. ಈ ಮುದ್ರೆಯನ್ನು ನಾವು ಬೆಳಗ್ಗೆ ಮತ್ತು ಸಾಯಂಕಾಲ ಹದಿನೈದು ಹದಿನೈದು ನಿಮಿಷ ಮಾಡಿದ್ರೆ ಸಾಕು, ನಮ್ಗೆ ಈ ಎಸಿಡಿಟಿ ತೊಂದರೆಯಿಂದ ನಾವು ಗುಣಮುಖರಾಗ್ಬೋದು. ಈ ಮುದ್ರೆ ಹೇಗ್ ಮಾಡ್ಬೇಕು ಅಂತ ನೋಡೋಣ. ಇಲ್ಲಿ ವಾಯು ತತ್ವದ ತೋರ್ಬೆರಳು ಮತ್ತು ಅಗ್ನಿ ತತ್ವದ ಹೆಬ್ಬೆರಳು, ಇಲ್ಲೇ ನೋಡಿ, ಅಗ್ನಿ ತತ್ವದ ಹೆಬ್ಬೆರಳಿನ ಮೂಲಕ್ಕೆ ಇದು ವಾಯು ತತ್ವದ ತೋರ್ಬೆರಳನ್ನ ಹಚ್ಚಬೇಕು, ತಾಗಿಸ್ಬೇಕು. ಆಮೇಲೆ ಈ ಹೆಬ್ಬೆರಳಿನಿಂದ ಅದರ ಮೇಲೆ ಸ್ವಲ್ಪ ಒತ್ತಡ ಕೊಡಬೇಕು ಮತ್ತು ಮಧ್ಯದ ಬೆರಳು ಮತ್ತು ಉಂಗುರ ಬೆರಳು ಇವೆರಡು ಬೆರಳುಗಳನ್ನ ನಾವೇನ್ ಮಾಡ್ಬೇಕಿಲ್ಲಿ, ಈ ಹೆಬ್ಬೆರಳಿನ ತುದಿಗೆ, ಎರಡೂ ಬೆರಳಿಗೆ ಹತ್ತಬೇಕಿದು. ಹೆಬ್ಬೆರಳಿನ ತುದಿ ಏನಿದೆಯಲ್ಲ, ಮಧ್ಯದ ಬೆರಳು ಮತ್ತು ಉಂಗುರ ಬೆರಳಿನ ತುದಿಗೆ ಇಲ್ಲಿ ಈ ರೀತಿ ಅವುಗಳ ತುದಿಯನ್ನು ನಾವು ಜೋಡಿಸ್ಬೇಕು. ಆವಾಗ ಏನಾಗುತ್ತೆ, ಇದು ಆ ಅಪಾನ ವಾಯು ಮುದ್ರೆ ಆಗುತ್ತೆ. ಇಲ್ಲಿ ವಾಯು ಮುದ್ರೆ ಮತ್ತು ಅಪಾನ ಮುದ್ರೆ ಎರಡರ ಲಾಭ ಏಕಕಾಲಕ್ಕೆ ಉಂಟಾಗುತ್ತೆ. ಈ ಮುದ್ರೆಯು ಹೊಟ್ಟೆಯಲ್ಲಿನ ಗ್ಯಾಸ್ ತೊಂದರೆ ಆಗಿರ್ಬೋದು, ಅಸಿಡಿಟಿ, ಹಾರ್ಟ್ ಬರ್ನ್ ಮತ್ತು ಅಜೀರ್ಣ, ತೇಗುವಿಕೆ ಇವುಗಳನ್ನ ಸರಿಪಡಿಸ್ತಕ್ಕಂಥ ಗುಣ ಹೊಂದಿದೆ ಮತ್ತು ಮೂಲವ್ಯಾಧಿಯನ್ನು ಕೂಡ ಇದು ಗುಣಪಡಿಸುತ್ತೆ. ಅಸಿಡಿಟಿಯನ್ನು ತಕ್ಷಣ ಶಮನಗೊಳಿಸುವ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ಮುದ್ರೆ ಜಲ ಸುರಭಿ ಮುದ್ರೆ. ಈ ಮುದ್ರೆ ಹೇಗ್ ಮಾಡ್ಬೇಕಂತಂದ್ರೆ, ಇಲ್ಲಿ ಎರಡೂ ಕೈಗಳ ಕಿರುಬೆರಳುಗಳನ್ನ ಉಂಗುರು ಬೆರಳುಗಳ ತುದಿಗಳನ್ನು ಜೋಡಿಸ್ಬೇಕು ಮತ್ತು ತೋರ್ ಬೆರಳು ಮಧ್ಯದ ಬೆರಳಿನ ತುದಿಗೆ ನಾವಿಲ್ಲಿ ಜೋಡಿಸ್ಬೇಕು. ಎರಡೂ ಕೈಗಳ ಹೆಬ್ಬೆರಳುಗಳನ್ನು ಜಲತತ್ವ ಪ್ರತಿನಿಧಿಸ್ತಕ್ಕಂಥ ಕಿರುಬೆರಳುಗಳ ಬುಡಕ್ಕೆ ನಾವಿಲ್ಲಿ ತಾಗಿಸ್ಬೇಕು. ಇವಾಗ ಇದು ಜಲಸುರಭಿ ಮುದ್ರೆ ಆಯ್ತು. ಈ ಮುದ್ರೆ ಏನಂತಂದ್ರೆ ಹತ್ತು ನಿಮಿಷದಿಂದ ಮೂವತ್ತು ನಿಮಿಷಗಳವರೆಗೆ ಮಾಡಬಹುದು. ಇದರಿಂದ ಏನಾಗುತ್ತೆ, ಆಸಿಡಿಟಿ ಶಮನಗೊಳ್ಳುವುದೇನಂತಂದ್ರೆ ನಮ್ಗೆ ತಕ್ಷಣ ಅರಿವಾಗುತ್ತೆ. ಇನ್ಸ್ಟೆಂಟ್ ಆಗಿಂದಾಗೆ ಇದು ಮಾಡ್ಬೇಕಾದ್ರೆ ನಮ್ಗೆ ಗೊತ್ತಾಗುತ್ತೆ ಆಸಿಡಿಟಿ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ. ಇದು ಈ ಮುದ್ರೆ ಏನಿದೆ ಅಲ್ಲ ಜಲಸುರಭಿ ಮುದ್ರೆ, ಇದು ದೇಹಕ್ಕೆ ತಂಪು ಉಂಟು ಮಾಡ್ತಕ್ಕಂಥ ಮುದ್ರೆ, ನಮ್ಮ ದೇಹವನ್ನ ತಂಪು ಮಾಡ್ತಕ್ಕಂಥ ಮುದ್ರೆ ಇದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.